ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಾನಿಲ್ಲೇ ತೋರಿಸ್ತಾ ಇದ್ದೀನಲ್ರಿ ಚುರುಮುರಿ, ಅದರಿಂದ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ ರೀ. ಅದು ನೀವು ಗ್ಯಾಸ್ ಇಲ್ಲದೇ ಮಾಡ್ಕೋಬೋದು, ಆದರೆ ಇಲ್ಲಿ ನಾನು ಸ್ವಲ್ಪ ಮಟ್ಟಿಗೆ ಗ್ಯಾಸ್ನ ಉಪಯೋಗಿಸಿ ಮಾಡ್ತಾಯಿದ್ದೀನಿ. ಈಗ ಅದನ್ನು ಈ ಸ್ವೀಟ್ ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಯಾರಾದರೂ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಮೊದಲು ಸಿಗುತ್ತೆ. ಈಗ ನೋಡ್ರಿ, ಇಲ್ಲಿ ನಾನು ತೋರಿಸಿದ್ನಲ್ರಿ, ಇದು ಚುರುಮುರಿ, ಭಡಂಗ್ ಚುರುಮುರಿ ಅಂತ, ಬೆಳಗಾವಿ ಚುರುಮುರಿ ಇದಕ್ಕೆ ಅಂತಾರೆ ರೀ. ಡಬಲ್ ಪಫ್ಡ್ ಇರುತ್ತೆ ರೀ ಇದು. ತೆಳುವಾದ ಚುರುಮುರಿ ಅಲ್ರಿ ಇದು, ಸ್ವಲ್ಪ ದಪ್ಪನ ಚುರುಮುರಿ ಭಡಂಗ್ ಇರುತ್ತಲ್ರಿ ಆ ಚುರುಮುರಿ ನೋಡಿರಿ. ಈ ಚುರುಮುರಿಯಿಂದ ನಾನಲ್ಲಿ ಇವತ್ತು ಸ್ವೀಟ್ ರೆಸಿಪಿ ಮಾಡಾಕತ್ತೀನಿ ರೀ. ಆ ಸ್ವೀಟ್ ರೆಸಿಪಿ ನೋಡ್ಲಿಕ್ಕೆ ಸೇಮ್ ಬೇಕ್ರಿ ಸ್ಟೈಲಲ್ಲಿ ಇರುತ್ತೆ ನೋಡಿರಿ. ಇದನ್ನು ಸ್ವಲ್ಪ ಚುರುಮುರಿ ಮೆತ್ತಗಾಗಿರುತ್ತಲ್ರಿ ಈ ಚಳಿಗಾಲ ಮಳೆಗಾಲದಲ್ಲಿ, ಅದಕ್ಕೆ ಅದನ್ನೊಂದು ಸ್ವಲ್ಪ ಹುರ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ತಕ್ಕೊಂಡು ಆಮೇಲೆ ಅದೇ ಬಾಣಲಿಗೆ ನಾನಿಲ್ಲೇ ಒಂದು ಬೌಲ್ದಷ್ಟು ಚುರುಮುರಿ ತೊಗೊಂಡಿದ್ದೀನಿ ರೀ. ಅದ್ರದ್ದು ಅರ್ಧ, ಒಂದು ಅರ್ಧಕ್ಕಿಂತ ಕಡಿಮೆ ಭಾಗದಷ್ಟು ಇಲ್ಲಿ ಶೇಂಗಾ ಕಾಳನ್ನ ತೊಗೊಳ್ಬೇಕು ರೀ. ಶೇಂಗಾ ಕಾಳನ್ನು ಸ್ವಲ್ಪ ಉಗುರು ಬೆಚ್ಚಗೆ ಹುರ್ಕೊಂಡು ಅದು ಸಿಪ್ಪೆ ಸುಲಿಯೋಷ್ಟು ಆತಂದ್ರೆ ಸಾಕ್ರಿ, ಅದನ್ನು ತಕ್ಕೊಳ್ಳೋಣ ರೀ. ಈಗ ಇದಕ್ಕೆ ಬಾಣಲಿ ಒಳಗೆ ಸ್ವಲ್ಪ ಬೆಚ್ಚಗೆ ರೀ, ಇದು ಗೋಡಂಬಿನೂ ಸ್ವಲ್ಪ ಮೆತ್ತಗಿರೋ ಆಗಿರ್ತಲ್ಲ ರೀ, ಹಾಗಾಗಿ ಇದನ್ನು ಒಂಚೂರು ಯಾಕಂದರೆ ಗ್ರ್ಯಾಂಡ್ ಮಾಡಲಿಕ್ಕೆ ಅನುಕೂಲ ಆಗೋಕ್ಕೆ ಸ್ವಲ್ಪ ರುಬ್ಕೊಳ್ಳೋದು ಅಷ್ಟೇ ನೋಡಿರಿ ಇದನ್ನು, ಇದು ಹುರ್ಕೊಳ್ಳೋದು ನೋಡಿರಿ ಇದನ್ನು. ಹಾಗೆ ಒಂದು ಬಟ್ಲ ಸಕ್ಕರೆ ನೋಡಿರಿ, ಇಲ್ಲಿ ನಾನು ಅಲ್ಲಿ ಪಕ್ಕಕ್ಕೆ ಇಟ್ಟಿದ್ದೀನಲ್ಲ. ಈಗ ಇವೆಲ್ಲವುಗಳನ್ನು ನಾವಿಲ್ಲೇ ಸಣ್ಣಾಗಿ ಪೇಸ್ಟ್ ಮಾಡ್ಕೊಳ್ಬೇಕು ರೀ. ಒಂದೊಂದನ್ನಾಗಿ ತೋರಿಸ್ತಾ ಹೋಗ್ತೀನಿ ನೋಡಿರಿ. ನೀವು ಬೇಕಂದ್ರೆ ಇದನ್ನು ಒಂದು ದೊಡ್ಡ ಜಾರಲ್ಲಿ ಒಮ್ಮೆಗ್ಲೇನು ಮಾಡ್ಕೋಬೋದು, ಆದರೆ ಇಲ್ಲಿ ನಾನು ಸಣ್ಣ ಜಾರೊಳಗನೆ ಚಂದ ಸಣ್ಣ ಆಗುತ್ತೆ ಅನ್ನೋದಕ್ಕೆ ಎರಡು ಸಲ ನಾನಿಲ್ಲೇ ಪುಡಿ ಮಾಡ್ಕೊಂಡಿದ್ದೀನಿ ರೀ. ಅತಿ ಸಣ್ಣ ಪುಡಿ ಮಾಡಿಕೊಳ್ರಿ ಆದಷ್ಟು. ಇದನ್ನು ನೀವು ಪುಡಿ ನಿಮ್ಗೆ ದಪ್ಪ ದಪ್ಪ ಅನಿಸಿತ್ತಂದರೆ ಸ್ವಲ್ಪ ಸಾಣಿಸ್ಕೊಳ್ರಿ, ಈ ಥರ ಸಾಣಿಸ್ಕೊಂಡು ತೆಗೆದಿಟ್ಕೊಳ್ರಿ. ಈಗ ಇನ್ನೊಂದು ಭಾಗವನ್ನು ಸಹ ನಾನಿಲ್ಲೇ ಸಣ್ಣ ಜಾರೊಳಗೆ ಗ್ರೈಂಡ್ ಮಾಡ್ಕೊಂಡ್ಬಂದು ಸೋಸಿ ತಕ್ಕೊಳ್ತೀನಿ ನೋಡಿರಿ. ಇದೇ ಥರ ನೀವು ಸಹ ಅತಿ ಸಣ್ಣಾಗಿ ಮಾಡಿರಿ, ಅಂದ್ರೇ ಸರಿಯಾಗಿರಿ ಇದು ತಿನ್ನಲಿಕ್ಕೆ ಸ್ವೀಟು. ಇದನ್ನು ನೀವು ನೋಡಿದರೆ ಯಾರು ಅನ್ನೋದಿಲ್ಲ ರೀ ಚುರುಮುರಿಯಿಂದ ಮಾಡಿದಿರಿ ಅಂತ, ಆ ಥರ ಇರುತ್ತೆ ನೋಡಿರಿ. ಥರ ಏನು ರೀ, ತಿನ್ನಲಿಕ್ಕೂ ಅಷ್ಟೇ ರುಚಿನೂ ಆಗಿರುತ್ತೆ ರೀ ಇದು ಸ್ವೀಟ್. ಈಗ ಹೆಂಗೂ ರಾಖಿ ಹಬ್ಬ ಬಂತಲ್ರಿ, ಈ ರಾಖಿ ಹಬ್ಬಕ್ಕೆ ಪಟ್ನೆ ಮನೆಯಿಂದ ಹೊರಗಡೆಯಿಂದ ಸ್ವೀಟ್ ತರೋದಾಗಲಿಲ್ಲ ಅಂದ್ರೆ ಇದನ್ನು ನೀವೇನಿಲ್ಲ ಅಂದರೂ ಕೇವಲ ಒಂದು 10 ನಿಮಿಷದಲ್ಲಿ ರೆಡಿ ಮಾಡ್ಕೋಬೋದು ನೋಡಿರಿ, ಏನು ತಡ ಹತ್ತೋದಿಲ್ಲ ರೀ. ಈಗ ಅದಾದಮೇಲೆ ನೋಡಿರಿ, ಅದೇ ಜಾರೊಳಗೆ ಸಕ್ಕರೆನ ರುಬ್ಕೊಂಬರೋಣ್ರಿ. ಇದನ್ನು ಸಹ ಸಣ್ಣಕ್ಕೆ ಪೇಸ್ಟ್ ಪುಡಿ ಮಾಡ್ಕೊಳ್ರಿ. ಅದ್ರೊಳಗೆ ನಾನಿಲ್ಲೇ ಒಂದು 3 ಏಲಕ್ಕಿನ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ನೋಡಿರಿ ಫ್ಲೇವರ್ಗೆ.
ಇದು ನೀವು ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಇಲ್ಲ. ಈಗ ಇದನ್ನು ಸಹ ಸಣ್ಣಗೆ ಪುಡಿ ಮಾಡ್ಕೊಂಡ್ರಿ. ಇದನ್ನು ಸಹ ಸೋಸಿ ತಗೊಳ್ಳೋಣ ರೀ ಅದಕ್ಕೇ ಅದೇ ಬುಟ್ಟಿಗೆ. ಈಗ ನೋಡಿರಿ, ನಾನು ಎಲ್ಲವನ್ನು ಸೋಸಿ ತಗೊಂಡಿದ್ದೀನಿ. ಈಗ ಇದು ಸೋಸಿದ್ದನ್ನು ಸೈಡಿಗಿಟ್ಟು ನಾವಿಲ್ಲಿ ಶೇಂಗಾನು ಹುರ್ಕೊಂಡಿದ್ವಲ್ರಿ, ಆ ಶೇಂಗಾನು ಸಹ ಪುಡಿ ಸಿಪ್ಪೆನ ತೆಗೆದುಬಿಟ್ಟು ಅದನ್ನು ಸಹ ರುಬ್ಕೊಳ್ಳೋಣ ರೀ. ಅದನ್ನು ಸಹ ಸಣ್ಣಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಈಗ ನಾನು ಮುಂಚೆ 3 ರುಬ್ಕೊಂಡು ಸಾಣಿಸ್ಕೊಂಡು ತೊಗೊಂಡಿದ್ನಲ್ರಿ, ಅದೇ ಥರ ಪ್ರೊಸೆಸ್ನಲ್ಲೇ ಮಾಡಿರಿ. ಮೊದಲಿಗೆ ನೀವು ಶೇಂಗಾನ ಹುರಿದು ಸೋಸ್ಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಶೇಂಗಾ ಪುಡಿ ಸ್ವಲ್ಪ ಈ ಥರ ಆಯ್ಲಿ ಇರುತ್ತಲ್ರಿ, ಹಾಗಾಗಿ ಅದನ್ನು ನಾವು ಜಲ್ಲಡಿಗೆ ಹಾಕುವಾಗ ಅದರಲ್ಲಿ ಎಲ್ಲ ಹಿಡ್ಕೊಂಡು ಕುಂತ್ಬಿಡುತ್ತೆ. ಆಮೇಲೆ ನೀವು ಸಕ್ಕರೆ ಮತ್ತು ಚುರುಮುರಿನ ಪುಡಿ ಮಾಡಿ ಹಾಕ್ಲಿಕ್ಕೆ ಹೋದರೆ ಆಗಲ್ಲ ರೀ ಅನುಕೂಲ. ಹಾಗಾಗಿ ಮೊದಲಿಗೆ ನೀವು ಚುರುಮುರಿ ಮತ್ತು ಸಕ್ಕರೆನ ಪುಡಿ ಮಾಡಿ ತಗೊಂಡಾದ್ಮೇಲೆ, ಸೋಸ್ಕೊಂಡು ತಗೊಂಡಾದ್ಮೇಲೆ ಈ ಥರ ಶೇಂಗಾನು ಸಹ ಸೋಸಿ ತಕ್ಕೊಳ್ರಿ. ಇದಾದ ನಂತರ ನೋಡಿರಿ, ನಾನು ಆ ಶೇಂಗಾ ಹುರಿಯುವಾಗನೇ ಗೋಡಂಬಿನೂ ಹಾಕಿ ರುಬ್ಕೊಂಡಿದ್ದೀನಿ ರೀ. ಅದಾದಮೇಲೆ ಇದಕ್ಕೆ ನಿಮ್ಗೆ ಎಷ್ಟೆಷ್ಟು ಬೇಕನ್ಸುತ್ತೋ ಅಷ್ಟೇ ನೋಡಿಕೊಂಡು ಒಂದು ಮುದ್ದೆ ಆಕಾರದಲ್ಲಿ, ಅಂದ್ರೆ ಒಂದು ಎಲ್ಲ ಒಟ್ಟುಗೂಡ್ಬೇಕ್ರಿ. ಇದನ್ನು ನಾದುವಂಥದ್ದು ಏನಿರಲ್ರಿ, ಇದು ಒಟ್ಟುಗೂಡುವಂಗೆ ನಾವಿಲ್ಲಿ ಹಾಲನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ನೋಡಿ ನೋಡಿ ಹಾಲನ್ನು ಹಾಕ್ಕೊಳ್ತಾ ಈ ಥರ ಕಲಿಸ್ತಾ ಹೋಗ್ರಿ. ನೀವು ಒಮ್ಮೆಲೆ ಹಾಲು ಹಾಕಿ ಕಲಸ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ಪ್ರಮಾಣಕ್ಕೆ ಬರ್ಬೇಕ್ರಿ ಇದು. ನಾನು ಯಾವ ಹದಕ್ಕೆ ಬರ್ಬೇಕಂತ ಹೇಳಿ ತೋರಿಸ್ತಾ ಹೋಗ್ತೀನಿ ನೋಡಿರಿ ಮುಂದೆ. ಇದೇ ಥರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಕಲಿಸ್ತಾ ಹೋಗಿ. ಇದೇನು ದೊಡ್ಡ ವಿದ್ಯೆ ಅಲ್ರಿ, ಈಸಿಯಾಗಿ ಮಾಡ್ಬೋದು ನೋಡಿರಿ ಇದನ್ನು ನೀವು. ಇದು ತಿನ್ನಲಿಕ್ಕೂ ಅಷ್ಟೇ ರುಚಿಯಾಗಿರುತ್ತಂತ ಹೇಳಿದ್ನಲ್ರಿ, ಮತ್ತು ಕಡಿಮೆ ಸಮಯದಲ್ಲಿನೂ ಸಹ ಆಗುತ್ತೆ ರೀ ಇದು. ಈ ಥರ ನೀವು ಬೇಕಂದರೆ ಇದರೊಳಗಡೆ ಗೋಡಂಬಿ ಪ್ರಮಾಣನೂ ಹೆಚ್ಚಿಗೆ ಹಾಕೋಬೋದು, ಇಲ್ಲಾಂದ್ರೆ ನೀವು ಇದನ್ನು ಚುರುಮುರಿ ಪ್ರಮಾಣ ಕಡಿಮೆ ಮಾಡಿ ಶೇಂಗಾದೇ ಪ್ರಮಾಣ ಹೆಚ್ಚಿಗೆ ಮಾಡ್ಬೋದು. ಸ್ವೀಟ್ ನಿಮ್ಗೆ ಶೇಂಗಾ ಹೆಂಗೆ ತಿನ್ಲಿಕ್ಕೆ ಅನುಕೂಲ ಅಲ್ರಿ, ಶೇಂಗಾ ಚಿಕ್ಕಿ ಮತ್ತು ಗೋಡಂಬಿ ಚಿಕ್ಕಿ ತಿಂದೇ ತಿಂತೀವಲ್ರಿ, ಅದೇ ಥರ ಹಾಗೆ ಇದನ್ನು ಸಣ್ಣಗೆ ರುಬ್ಕೊಂಡು ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ನೀವು ಸಹ ಇದೇ ಥರ ಮಿಕ್ಸ್ ಮಾಡಿ ಸರಿಯಾಗಿ. ಈ ಪ್ರೋಸೆಸ್ ಒಂದು ಸಲ ಎಲ್ಲ ಆದಮೇಲೆ ಮತ್ತೆ ನೆಕ್ಸ್ಟ್ ಸ್ಟೆಪ್ ಒಂದಿದೆ ರೀ, ಅದು ಏನಂತ ಹೇಳ್ತಾ ಹೋಗ್ತೀನಿ ನೋಡಿರಿ. ಈಗ ನೋಡಿರಿ, ನಾನು ತೊಗೊಂಡಿರುವ ಹಾಲೆಲ್ಲ ಹಾಕ್ಕೊಂಡು ಇನ್ನೂ ಒಂದಿಷ್ಟು ಹಾಲನ್ನು ಸಹ ಮೇಲೆ ಹಾಕ್ಕೊಂಡೇನೆ. 4 ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ನೋಡಿರಿ. ಮತ್ತು ಇದನ್ನು ನೀವು ನಾದುವಂಗಿಲ್ಲ ರೀ, ಇದನ್ನು ನೀವು ಒಟ್ಟುಗೂಡಿಸ್ಬೇಕು ನೋಡಿರಿ ಎಲ್ಲವನ್ನು ಕೈಯಿಂದ ಈ ಥರ. ಇದನ್ನು ನಾದುವುದು ಇರೋದಿಲ್ಲ ರೀ ಇದರೊಳಗಡೆ. ಈ ಥರ ಎಲ್ಲವೂ ಒಟ್ಟುಗೂಡ್ಬೇಕ್ರಿ, ಆ ಥರ ಮಾಡ್ಕೊಳ್ರಿ. ಸ್ವಲ್ಪ ಕಡಿಮೆ ಅನಿಸಿದ್ರೆ ನೀವು ಇಲ್ಲಿ ಹಾಲನ್ನು ಹಾಕ್ಕೊಂಡು ಮಾಡ್ಕೊಳ್ರಿ. ಅಷ್ಟೊಂದು ತಿಳಿಯಾಗಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಈ ಥರ ಪ್ರಮಾಣದಲ್ಲಿ ಇರ್ಬೇಕು ನೋಡಿರಿ ಹಿಟ್ಟು ಹದ. ಇದಾದಮೇಲೆ ಇದರಲ್ಲಿ ನಾವು ಒಟ್ಟುಗೂಡಿಸಾದ್ಮೇಲೆ ಇದಕ್ಕೆ ಸಮಪ್ರಮಾಣವಾಗಿ 3 ಭಾಗನ ಮಾಡೋಣ್ರಿ. ಇದನ್ನು ಹಿಟ್ಟನ್ನು ನಾವಿಲ್ಲಿ ಈಗ ನಾನು ಯಾವ ಥರ ಮಾಡ್ತಾಯಿದ್ದೀನಲ್ಲ ಆ ಥರ ಮೂರು ಭಾಗವನ್ನಾಗಿ ಮಾಡಿರಿ. ಇಲ್ಲಿ ಮೂರು ಭಾಗವನ್ನು ಮಾಡಿದಾದ್ಮೇಲೆ ಒಂದು ಭಾಗನ ತಕ್ಕೊಂಡು ಆ ಒಂದು ಭಾಗಕ್ಕೆ ನಾನಿಲ್ಲಿ ಒಂದು ಕಲರ್ ಸೇರಿಸ್ತೀನಿ ರೀ. ಸ್ವಲ್ಪ ಹಾಲು ತೊಗೊಳ್ಳೋಣ್ರಿ, ಒಂದು ಟೀ ಸ್ಪೂನ್ಗಿಂತ ಜಾಸ್ತಿನೇ ತೊಗೊಳ್ರಿ ಬೇಕಂದ್ರೆ. ಅದಕ್ಕೆ ಸ್ವಲ್ಪ ಇಲ್ಲಿ ಕೇಸರಿ ಕಲರ್ನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಹೋಗ್ತೀನಿ ನೋಡಿರಿ. ನಮಗೆ ಇದು ಕೇಸರಿ ಕಲರ್ ಬರ್ಬೇಕು ರೀ, ಅಲ್ಲಿವರೆಗೆ ಆ ಥರ ನಾದ್ಕೊಡ್ರಿ ಸರಿಯಾಗಿ. ಪೂರ್ತಿ ತಿಳಿಯಾಗಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಆದಷ್ಟು ಗಟ್ಟಿನೇ ಇರಲಿ ಇದು. ಈ ಥರ ನೋಡಿರಿ. ಅದಕ್ಕೆ ನಾನು ಹೇಳಿದೆ, ಒಮ್ಮೆಗ್ಲೇ ಹಾಲು ಹಾಕಿ ಎಲ್ಲ ಹಿಟ್ಟನ್ನು ಇದು ನಾನು ಮಾಡ್ಕೊಂಡಿದ್ದ ಮಿಶ್ರಣವನ್ನು ತಿಳಿಯಾಗಿಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾವಿಲ್ಲಿ ಮತ್ತೆ ಮುಂದಿನ ಪ್ರೊಸೆಸ್ನಲ್ಲೂ ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡೋದಿರುತ್ತಲ್ಲ ರೀ, ಹಾಗಾಗಿ ಹೇಳಿದ್ನಿ ನಾನು ಮುಂಚೆನೇ. ಈಗ ನೋಡಿರಿ, ಈಗ ಇನ್ನೊಂದು ಭಾಗವನ್ನು ತಗೊಂಡು ಅದಕ್ಕೆ ನಾನು ಇಲ್ಲಿ ಕೇಸರಿ ಬಣ್ಣವನ್ನು ಹಾಕ್ತಾಯಿದ್ದೀನಿ ರೀ. ನೋಡಿರಿ, ಈ ಥರ ಕೇಸರಿ ಭಾಗವನ್ನು ಹಾಕ್ಕೊಂಡು ಸರಿಯಾಗಿ ಆ ಬಣ್ಣ ಎಲ್ಲದಕ್ಕೂ ಹತ್ತುವ ಹಾಗೆ ನಾದ್ರಿ. ಇದಾದಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ರಿ. ಅದಕ್ಕೂ ನಾನು ತುಪ್ಪ ಹಾಕ್ಕೊಂಡೀನಿ. ಇದೇ ಥರ ಮೂರು ಉಂಡೆಗಳಿಗೂ ತುಪ್ಪ ಹಾಕ್ಕೊಳ್ರಿ ಇಲ್ಲೇ. ಈಗ ನೋಡಿರಿ, ಲಾಸ್ಟ್ ಇರುವಂಥ ಭಾಗಕ್ಕೆ ಒಂಚೂರು ಮತ್ತೆ ಹಾಲು ಹಾಕ್ಕೊಂಡು, ಇದು ಬಿಳಿ ಅಲ್ರಿ, ಇದು ಹೀಗೆ ಇಡೋದ್ರಿ, ಇದಕ್ಕೇನು ಬಣ್ಣ ಹಾಕೋಂಗಿಲ್ಲ ರೀ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದು ಶೈನ್ ಬರೋದು ಸಲುವಾಗಿ ನೋಡಿರಿ, ತುಪ್ಪ ಹಾಕೋದೇನು ದೊಡ್ಡ ಇದು ಅಲ್ರಿ, ತುಪ್ಪ ಶೈನ್ ಬರುತ್ತೆ ರೀ, ಸ್ವಲ್ಪ ಘಮನೂ ಅನಿಸುತ್ತೆ ರೀ. ಹಾಗಾಗಿ ಈಗ ಇದನ್ನು ನಾವು ಸರಿಯಾಗಿ ಒಂದು ಚೌಕಾಕಾರ ಮಾಡ್ಕೊಳ್ಳೋಣ ರೀ. ನೀವು ಆಯತಾಕಾರ ಮಾಡಿಕೊಡ್ರಿ, ಚೌಕಾಕಾರನಾದರೂ ಮಾಡಿಕೊಡ್ರಿ. ಸ್ವಲ್ಪ ಕೈಯಿಂದ ಆದಮೇಲೆ ಈ ಥರ ಲಟ್ಟಣಿಗೆಯಿಂದ ತೀಡ್ಕೊಳ್ರಿ. ಇದನ್ನೇ ನೀವು ಕಟ್ಟಿ ಮಾಲ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಥರ ಒಂದು ತಾಟನ್ನು ತಗೊಂಡು ಅದ್ರ ಮೇಲೇ ಈ ಥರ ಮಾಡಿಕೊಳ್ರಿ. ಇದನ್ನು ನೀವು ಕೈಯಿಂದ ಎತ್ತಲಿಕ್ಕಾಗಲಿಲ್ಲ ಅಂತಂದರೆ ನೀವು ಈ ಥರ ಚಾಕುವಿನಿಂದ ಬಿಡಿಸ್ಕೊಂಡು ಅದನ್ನು ಎತ್ತಿ ತಗೊಳ್ರಿ. ಇದಾದಮೇಲೆ ನಾವು ಆ ಕಡೆಯೇ ಇನ್ನೊಂದು ಭಾಗವನ್ನು ಸಹ ಮಾಡಿಟ್ಟಿದ್ದೀನಿ ನೋಡಿರಿ, ಕೇಸರಿ ಕಲರ್ದು. ಅದ್ರ ಮಧ್ಯದಲ್ಲಿ ಬರುವಂಥದ್ದು ಇದು ಬಿಳಿ ಕಲರ್ ಥರ ಇದನ್ನು ಹಾಕಿ ಅದ್ರ ಮೇಲೆ ಆ ಕೇಸರಿದು ಸಹ ಇದೇ ಥರ ಮಾಡಿ ಅದನ್ನು ಒಂದ್ರ ಮೇಲೊಂದು ಹಾಕೋಣ ನೋಡಿರಿ. ಈ ಥರ ಮೂರು ಭಾಗವಾಗಿ ಮಾಡಿದ ಮೂರು ಭಾಗನೂ ಲೇಯರಾಗಿ ಒಂದ್ರ ಮೇಲೊಂದು ಹಾಕಿ ಈ ಥರ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡು ಸ್ವಲ್ಪ ಒಂದು ಮೀಡಿಯಮ್ 1 ಇಂಚಿನಷ್ಟು ಅಷ್ಟೇ ಆಗುವಂಗೆ ಮೂರು ನಾದ್ಕೋಬೇಕು ನೋಡಿರಿ ಸರಿಯಾಗಿ. ಅದಾದಮೇಲೆ ಒಂದು ಆಕಾರ ಕೊಡೋ ಸಲುವಾಗಿ ನಾವಿಲ್ಲಿ ಸೈಡನ್ನು ಭಾಗವನ್ನು ತಕ್ಕೊಂಡಾದಮೇಲೆ ಅದನ್ನು ನಾವು ಈ ಥರ ನಿಮ್ಗೆ ಯಾವ ಆಕಾರ ಬೇಕನ್ಸುತ್ತೋ ಆ ಆಕಾರ ಕೊಡ್ಬೋದು. ನೀವಿಲ್ಲಿ ಶಂಕರಪಾಳೆ ಆಕಾರನೂ ಕೊಡ್ಬೋದು ರೀ, ಡೈಮಂಡ್ ಅಂತ ಹೇಳ್ಬಿಟ್ಟು. ಇಲ್ಲಾಂದ್ರೆ ನೀವು ಚೌಕ ಆಕಾರ ಕೊಡ್ಬೋದು ರೀ, ಇಲ್ಲಾಂದ್ರೆ ಆಯತಾಕಾರ ಕೊಡ್ಬೋದು ನೋಡಿ.
ಈ ಬರೋ ಇಂಡಿಪೆಂಡೆನ್ಸ್ಗೆ ಮತ್ತು ರಾಖಿ ಹಬ್ಬಕ್ಕೆ ಈ ಥರ ಮಾಡಿಕೊಳ್ರಿ ಸ್ವೀಟ್ನ ನೀವು, ಫಟಾಫಟ್ ಅಂತ ರೆಡಿ ಆಗುತ್ತೆ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗೈತೆ ಅಂದರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿಯವರೆಗೆ ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.